ಅವಳೆ ಆರಾಮಿ ಮನೆಯಿಂದ ಈಚೆ ಕಡಿದಂತ ಏನಮ್ಮಿ ಮಾಡ್ತಾ ಇದ್ದೀ ಇನ್ನುವೇ?
ಯಾಕೆ ಹಿಂಗೆ ಬಡ್ಕತ್ತಾ ಇದ್ದಾನು? ಏನಾಗಿದೆ ನಿನಗೆ? ಯಾವ ದೊಡ್ಡ ರೋಗ ಬಂದಿದ್ದು ಕೇಳ್ತೀನಿ ತಡಿ ಅವನಿಗೆ.
ಎಲ್ಲಮ್ಮೆ ಹೋಗಿದೆ, ಎಲ್ಲಿ ತಿರ್ಗಿಕ್ ಹೋಗಿದೆ? ಬತ್ತಾರಿನ ಸಣ್ಣ ಗಂಟ ಮನೇಲೆ ಉಣ್ಸ್ಕೊಂಡ್ ಬಿದ್ದಿರ್ತೀಯೇ. ಹಾ, ಏನು ಈಚೆ ಕಡಿಕೆ ಯಾವ ರೋಗ ನಿನಗೆ?
ಯಾಕೆ ನಿನ್ಗೇನು ರೋಗ? ಯಾಕೆ ಬಡ್ಕತ್ತಾ ಇದೆಯಾ? ಏನಾಯ್ತು ನಿನಗೆ? ಏನು ದೊಡ್ಡ ರೋಗ ತಗೊಳ್ತಾ ನಿನಗೆ? ಹಾ, ನೀನು ಹಾಕೊಟ್ಪರ, ನೀನು ತುಳ್ಕೊಟ್ಪರ, ಏನಾಯ್ತು ನಿನ್ ದೊಡ್ಡ ರೋಗ? ಯಾಕೆ ಬಡ್ಕತ್ತಾ ಇದೆಯಾ? ಹಾ, ನಿಂಗೆ ಎಷ್ಟು ಕಂಡಿತದ ನಿನಗೆ?
ಎಷ್ಟೊತ್ತಾಯ್ತಮ್ಮಿ ಬಂದು? ಹಾ, ಒಂದು ಕಾಪಿ ನೀರು ಗೊತ್ತಿಲ್ವಲ್ಲಮ್ಮಿ ಇನ್ನುವೇ? ಹಾ, ಹೊರ್ತಾರಿಂದ ತಿರಿಕ ಬಂದಿದ್ರೆ ಕಾಡಲ್ಲಿ ಸಾಕ ಗೊತ್ತಾಕೋದು ನಿನಗೆ. ಹಾ, ಹೊಟ್ಟೆ ಕುಂತಿರ್ತೀಯಲ್ಲ ತಿರಿಕಂದಿ, ಅದಕ್ಕೆ ನಿನ್ಗೆ ಗೊತ್ತಾಯ್ಕಿಲ್ಲ. ಎಷ್ಟೊತ್ತಾಯ್ತಮ್ಮಿ ಬಂದು? ಹಾ, ಟೀ ಕಾಸದು ಎಷ್ಟೊತ್ತು ಬೇಕು ನಿನಗೆ ಕಾಯ್ಸಿಕೆ?
ಮನೇಲಿ ನೀನು ಕೆಲಸ ಇರಕಿಲ್ವಾ? ಹಾ, ನೀನ್ ಬಂದೆ ಅಂತ ಬಾಗಿಲಲ್ಲಿ ಟೀ ಇಟ್ಕೊಂಡು ನಿಂತ್ಕೊಳ್ಳಿಕ್ಕೆ ಈಗ ಬಂದಿದ್ಯಾ? ಕಾಯ್ಸ್ಕೊಡ್ತೀನಿ ಇರು, ಏನು ಅರ್ಜೆಂಟು? ಹಾ, ಏನು ಬೊಗಳ್ತಾ ನಿಂತಿದೆಯಲ್ಲ? ಏನು ಎತ್ತವು? ಏನು ಮನೇಲಿ ಏನು ಕೆಲಸ ಇರಕಿಲ್ವ ಇಲ್ಲಿ? ಹಾ, ಬರೀ ಟೀ ಕಾಸ್ಕೊಂಡು ಕೂತ್ಕೊಳ್ಳೋದೇ ಕೆಲಸವಾ? ನಾನು ತಾಯಿ ಕರಟೆಗೆ ಹೋಗಿದ್ನಪ್ಪ, ಅಲ್ಲಿ ಅರ್ಶಿನ ಶಾಸ್ತ್ರ ಅಂತ ಕರೆದಿದ್ರು, ಅಲ್ಲಿ ಹೋಗಿದೆ. ಹಾ, ಈಗ ಬಂದೀನಿ, ಈಗ ಟೀ ಮಾಡ್ತೀನಿ, ಬತ್ತರೋ ಹೊತ್ತಿಗೆ ಗಾಳಿ ಬಂದ್ಬಿಟ್ಟು ದೊಡ್ಡ ರೋಗ. ಆಲೆ ಬೊಗಳ್ತಾ ನಿಂತಾನೆ ಈಚೆ.
ಜಾಸ್ತಿ ಬೊಗಳ್ತಾ ನಿಂತ್ಕೊಬೇಡ ನಿನ್ನ ಅವನ್ನ ನಿನ್ನ. ಹಾ, ಹೋಗ್ತೀಗ ಮುಚ್ಕೊಂಡು ಟೀ ಕಾಸ್ಕೊಂಡು ತಗೊಬರೋಗಣೆ ಹೋಗಿ ಬೊಗಳ್ತಾ ನಿಂತಿರ್ವಿದಿ.
ಏನೇನು ತಂದು ಸಾಕಾಗೋನೆ ಅಂತ ಬೀದಿಲಿ ಹಿಡ್ಕೊಂಡು ನಿಂತ್ಕೋಬೇಕು ಕಾಯ್ಸ್ಕೊಂಡು. ಹಾ, ಏನ್ ತಂದು ತಂದು ಸಾಕಾಗೋನೆ ಇವನು? ತಂದಿ ಒಸಿ ಒಡವೆ ವಸ್ತ್ರ ಎಲ್ಲ ಮಾಡಿಸಿ ಸಾಕಾಗೋನೆ ಇವ್ನಿಗೆ. ಬೀದಿಲಿ ಹಿಡ್ಕೊಂಡು ನಿಂತ್ಕೊಳ್ಳಿ ಇಲ್ಲಿ. ನನ್ ಕಾಯ್ಸಿಕೆಲ್ಲ ಎಂದ ಮಾಡಿಯೇ? ನನ್ಗೆ ಹೋಗ್ಲಾ, ಏನ್ಲಾರ ಮಾಡ್ಕೋಗ್ಲಾ, ನಾನು ಕಾಯ್ಸಿಕೆಲ್ಲ. ಏನ್ ನೋಡಿದಿರಾ? ಹೊಡಿಲ್ಲ ನೋಡೋದ?
ಭಾಳ ಜಾಸ್ತಿ ಮಾತಾಡ್ತಿದ್ದಿ ಬಡ್ಡಿ ನಿನಗೆ. ಹಾ, ಕ್ಯಾಪಲ್ ಕೊಡಿದ್ರೆ ಊದ್ಕೊಬಿಡ್ಬೇಕು ನಿನಗೆ ಲೋಪರ್ ಬಡ್ಡಿ ನಿನಗೆ. ಹಾ, ಒಂದು ಟೀ ಕಾಯಿಸ್ಕೊಡ್ಬೇಕು ಅನ್ನೋ ಗಂಡನ ಮುರಿಯೋದಿದ ನೋಡು, ಹೆಂಗೆ ಮಾತಾಡ್ತಾವಳೆ ಬೀದಿಲಿ ನಿಂತ್ಕೊಂಡು ಲೋಪರ್ ಬಿಡ್ಸಟಿ. ಹಾ, ಹೊಡೆದಿದ್ದು ಹಲ್ಲು ಉದುರಿಸ್ಬಿಡ್ತೀನಿ ಲೋಪರ್ ಮಾಡಿ ನಿನಗೆ. ಹೋಗ್ನೆ ತಿಕ್ಕ ಮುಚ್ಕೊಂಡು ಟೀ ಕಾಯ್ಸ್ಕೊಬರೋಣೆ.
ಹಲೋ, ನಾನು ಕಾಯ್ಸ್ಕೊಬೇಕಿಲ್ಲ, ಎಂತ ಮಾಡಿಯೇ? ಹೊಡೆದಿರಾ? ಹೊಡಿಲ್ಲ ನೋಡದ?
ಹಂಗೆ ಬೊಗಳ್ತಾ ನಿಂತೀನಿ ನೋಡ್ವೆ, ಹೊಡೆದಾನೋ ಇಲ್ವೋ ನಿನಗೆ ನೋಡ್ವೆ ನಿನಗೆ ಬಡ್ಡಿ ನಿನಗೆ. ಹಾ, ನಿಮ್ಮ ಅವನ
ಯಾಕ ಏನ್ ಮಾತಾಡ್ತಾ ನಿಂತಿದ್ರಿ ಬೀದಿಲಿ? ಏಯ್ ಚಂದ ಇದು ಹಿಂಗೆ ಮಾತಾಡ್ತಾ ನಿಂತ್ಕೊಂಡ್ರೆ ನೀವು? ಏಯ್ ಹೋಗೋಗಿ ಒಳಗೆ ಹೋಗಿ ಮನೆಗೆ. ಸುಮ್ಮನೆ ನಿಮಗೆ ಗೊತ್ತಿಲ್ಲ ನಿನಗೆ. ಹಾ, ಇಲ್ಲಪ್ಪ ನಮ್ಗೆ ಸರಿ ಮಾಡ್ತೀನಿ. ಇಂತಂತ ಸಾಕಾಗಿದ್ದಾನೆ. ಹಾ, ಮದುವೆ ತೊಟ್ಟಿಂದ ಒಂದು ಬಳೆ ಇಲ್ಲ, ಒಂದು ಏನಿಲ್ಲ. ಹಾ, ಕಿವಿ ಒಲೆನ ಮಡಿಕಂದ ಏನು ಮಾಡಿಸಿ ಮಾಡಿಸಿ ಒಡವೆ ವಸ್ತ್ರ ಸಾಕಾಗಿದ್ದಾನ. ಹಾ, ಯಾರು ಕರೆದ್ರೆ ನಮಗೆ ಹೋದ್ರೆ ನಾಚಿಕೆ ಆಯ್ತದೆ. ಹಾ, ಎಲ್ಲ ನೋಡ್ಕೊಂಡವ್ರು ಹಾಕೊಂಡು ಉಟ್ಕೊಂಡು ತೊಟ್ಕೊಂಡು ತಿರುಗಿದ್ರೆ ನಮಗೆ ಬೈ ಕೈಲಿ ಹೋಗ್ಬೇಕು, ನಮ್ಮ ಆಸೆ ಐಕಿಲ್ವಾ ಹಾಕಬೇಕು ಅಂತ. ಹಾ, ಈ ಗುಲಾಮ್ ನಮ್ಮ ಮಗನ ಮದುವೆ ತೊಟ್ಟಿಂದ ಏನಾರ ತಗೊಟ್ಟಿದ್ದಾನ? ಹಾ, ಏನು ಬಾಲ್ ಮಾಡಕ ಏನೂ ತಗೊಟ್ಟಿಲ್ಲ. ನೀನು ಯಾಕೆ ಕೊಟ್ಟೋಗೋನು? ತಿರ್ಗಾ ಮಾತಾಡ್ತಾನೆ. ನೀನು ಬಂದ ತಕ್ಷಣ ಟೀ ಬೇರೆ ಕಸ್ಕೊಡ್ಬೇಕಂತೆ ನಿನ್ ದುಂಡು ಬೆಂಕಿ ಕಮ್ಗೆ.
ಏನಮ್ಮ ಹೆಂಗೆ ಬೊಗಳ್ತಾ ನಿಂತಿದ್ಯೇ? ಹಾ, ಹೊಡೆದ್ರೆ ಅಲ್ಲೆಲ್ಲ ಹುದ್ರೋಗ್ಬಿಡ್ಬೇಕು ನಿನಗೆ. ಹೊಡೆದು ನಿಮ್ಮ ಅಪ್ಪನ ಮನೆ ಕಳಿಸ್ಬಿಡ್ತೀನಿ ಗುಡ್ಸಟಿ ನಿನ್ನ. ಹಾ, ಏನು ಇಷ್ಟು ಉದ್ದ ಮಾತಾಡ್ತಾ ನಿಂತವಳೆ ನಿಮ್ಮ ಅವನ.
ಏ ಬಾವ, ಸರಿ ಮಾತಾಡಿ. ನಮ್ಮ ಒಂದ್ಸತಿ ಯಾಕೆ ಮಾತಾಡಿರಿ ನೀವು? ಏಯ್ ನೀವು ಸರಿ ಬಿಡಿ. ಮಾತಾಡ್ತಾನೆ ಕಣೆ ಮಗ, ಮಾತಾಡ್ದಂತ ಏನು ಮಾಡ್ತಾನು? ಅವ್ನು ಸುದ್ದಿನ ಮಾತಾಡ್ತಾನೆ, ಅಪ್ಪನ ಸುದ್ದಿನ ಮಾತಾಡ್ತಾನೆ. ತನ್ ತನ್ ಸಾಕಾಗೋನೆಲ್ಲ ಎಲ್ದಿ ಎಲ್ದಿ ಏನು ಜನ್ಮಕ್ಕೆ ಬೆಂಕಿ ಮಾನ ನೋಡು ಬೋಳ್ತಾನೆ ಅಂತಾನೆ ಗುಲಾಮ್ ನನ್ನ ಮಗನಿಗೆ. ಮಾಡ್ತೀನಿ ಇರೋ ಸರಿಯಾಗಿ ಕೆಲಸವ.
ಈಗ ಟೀ ಕಾಯಿಸ್ಕೊ ಬಂದ್ವಿ, ಹಂಗೆ ಬೊಗಳ್ತಾ ನಿಂತ್ಕೊಂಡಿಯೇ ಈಗ. ಹಾ, ಎತ್ತಿ ಕ್ಯಾಪಲ ಸೇರ್ಸಿ ಹೊಡಿತೀನಿ ಈಗ ಲೋಪರ್ ಬಡ್ಡಿ ನಿನ್ಗೆ. ಹಂಗೆ ನಿಂತ್ಕೊಂಡು ಬೊಗಳ್ತಾ ನಿಂತ್ಕೊಂಡ್ರೆ ಈಚೆ ಈಗ ಲೋಪರ್ ಬಡ್ಡಿ.
ಲೋ, ನನ್ ಕಾಯ್ಸ್ಕೊಂಡ್ ಬರೀತಾ ಎಂದ ಮಾಡಿ ಈಗ? ಹಾ, ಏನ್ ತಂತ ಸಾಕಾಗಿದ್ಯಾ? ಏನ್ ಎಳ್ ಸಾಕಾಗಿದ್ಯಾ? ಏನ್ ಒಡವೆ ವಸ್ತ್ರ ಮಾಡ್ಸಾಕಿದ್ಯಾ? ಕಂಡ ನೋಡ್ ಕಲ್ತ್ಕಲ್ಲ. ಹಾ, ಪಕ್ಕದ ಮನೆಯವ್ರು ಹೆಂಗ ಮಾಡಿಸಿದರು? ಹಾ, ಆ ಸರೋಜಕ್ಕ ಮನೆಯವ್ರು ನೋಡ್ಲಾ, ಅವ್ರ ಗಂಡ ನೋಡ್ಲಾ? ಹಾ, ಹೆಂಗೆ ಗಂಡ ಇರ್ತೀರಿ ಇಬ್ರು ಹೊಂದಾಣಿಕೆ ಮಾಡ್ಕೊಂಡು ಹೆಂಗ್ ಬದುಕ್ತಿದಾರಲ್ಲ ನೀನು? ಹಾ, ನಿನ್ ಯುಕ್ತಿಗೆ ಬೆಂಕಿ ಹಾಕ. ಹಾ, ನಿನ್ ಮಕ್ಕ ಮುಚ್ಚವನೆ. ಹಾ, ಬರ್ಬಾರ್ದು ಬಂದ ನಿನ್ಗೆ ದರಿದ್ರ ಬಂದು ಸುತ್ಕೊಂಡದಲ್ಲ ದರಿದ್ರ ನನ್ನ ಮಗನೇ. ನಿನ್ ಕಟ್ಕೊಂಡಾಗ್ಲಿಂದ ಬರೀ ಇದೇ ಗೋಳ ಆಯ್ತಲ್ಲ, ಬರೀ ತಿನ್ನೋದೇ ತಿನ್ನೋದೇ ಕೇಸ ಸಾಯ್ತಿ ಇರ್ತೀಯಲ್ಲ, ಬರೀ ತಿನ್ಕೊಂಡ್ ತಿನ್ಕೊಂಡು. ಹಾ, ಬದುಕಬೇಕು ಬಾಳ್ಬೇಕು ನಾವು ಮರ್ಯಾದಿದ್ದಲ್ಲ ನಿನ್ಗೆ. ಹಾ, ಗುಲಾಮ್ ನನ್ನ ಮಗನೇ ನೋಡ್ಕೊಳ್ಳಿಲ್ಲ ಅವ್ರನ್ನ. ನಿನ್ಗೆ ಏನ್ ಜನ್ಮಕ್ಕೆ ನಾಚಿಕೆ ನಿನ್ಗೆ? ಕಂಡವ್ರು ಹೆಂಗ್ ಬದುಕ್ತಾ ಇದಾರೋ ಅಂತ ಬತ್ತಿಯಲ್ಲ ಇಲ್ಲಿ. ಏನ್ ಮಾಡ್ಸಕ್ಕಾಗಿದ್ದಿಲ್ಲ ನಿನ್ಗೆ? ಏನ್ ಮದುವೆ ಆದಾಗ ನಿಂಗೆ ಎಷ್ಟು ಮಾಡ್ಸಕ್ಕಾಗಿದೆ ನೀನು? ಹಾ, ನಿನ್ ಜನಕ್ಕೆ ಬೆಂಕಿಕ, ನಿನ್ ಎತ್ತಿ ಬೆಂಕಿಕ. ಹಾ, ನೀನ್ ದುಂಡು ದುಂಡ, ನಿನ್ ದುಂಡು ಬೆಂಕಿ ಕೋನ.
ನನ್ನ ದುಂಡೇನಮ್ಮಿ ನೋಡಿಯೇ? ಹಾ, ನನ್ನ ದುಂಡು ಏನು ನೋಡಿ ಅಂತ? ಹಾ, ಈ ದುಡ್ಡು ನೋಡ್ಕೊಂಡೆಲ್ವ ಮದುವೆ ಆಗಿದ್ದು ನೀನು? ಹಾ, ಈಗ ನಮಗೆ ಬೊಗಳ್ತಾ ನಿಂತಿದ್ಯೇ? ಬೊಗಳ್ತಾ ನಿಂತವಳೆ ಇಲ್ಲಿ. ಟೀ ಕಾಸ್ಕೊ ಬಂದ್ರೆ ಸರಿ, ಈಗ ನೋಡುವೆ ನೀನ. ಮುಂದೆ ಹಿಡಿದು ಹಾಸ್ಕಾಕ್ತೀನಿ ಬಡ್ಡಿ ನೀನ.
ಅಕ್ಕ, ಇದೇನಿದು ಬಿದ್ದಿದೆ ಹಿಂಗೆ ಬೋಗ್ತಾ ನಿಂತ್ಕೊಂಡ್ರೆ ಚಂದವ ನಿಮಗೆ? ಹಾ, ಚೆನ್ನಾಗಿ ಕಂಡದ ಅಕ್ಕಪಕ್ಕವ್ರು ಏನೋ ನಿಕ್ಲ ಹೆಂಗ್ ಆಡ್ಕೊಳಿಕ್ಲ್ವಕ್ಕ? ಹಾ, ಐ ಸರಿ ಬಿಡ್ರಕ್ಕ, ನೀವು ನಡಿಯಕ್ಕ ಒಳಕ್ಕೆ, ನಡೀರಿ ಒಳಕ್ಕೆ, ನಾನು ಕಸ್ಕೊಟ್ಟು ಅಂತೀಯ. ಏ, ಏನು ಹಿಂಗೆ ಬೊಗಳ್ತಾ ನಿಂತ್ಕೊಂಡ್ರೆ ಗಂಡ ಇರ್ತೀರಿ ಏನೇನು ಜನ ಆಡ್ಕೊಳ್ಳೋರಿಗೆಲ್ಲ ಹಾಡ್ ಬಲೈತೀರಿ ಅಷ್ಟೇ ನೀವು. ಏಯ್ ಅಲ್ಲ ಕಣೆ ಮಗ, ಹಾ, ಟೀ ಮಾಡೋದು ಹೊಸಿ ಲೇಟ್ ಆದ ತಕ್ಷಣ ಈ ಥರ ಬೊಗಳ್ತಾವನೆಲ್ಲ ಗುಲಾಮ್ ನನ್ನ ಮಗ. ಹಾ, ಬರೀ ಟೀಗೆ ಉಟ್ಬಿಟ್ಟಿದ್ದಾನೆ ಇವನು, ಟೀ ಕುಡ್ದಲ್ವೇನು? ಹಾ, ನೆತ್ತಿ ಬೆಂಕಿ ಹಾಕೋನು. ಹಾ, ತಂತ ಸಾಕಾಗಿದ್ದಾನ ಇನ್ನು ನೋಡ್ಕೊಂಡು ಇವನ್ನ ಮುದುರ್ಕೊಂಡು ಅನ್ಕೊಂಡು ಇವ್ನ ಮದುವೆಗೆ ಬಂದಿದ್ದ ನಾನು. ಹಾ, ನಿನ್ ಮದ್ವೆ ಮದುವೆ ಆಗ್ಲಿಲ್ಲ ಅಂದ್ರೆ ನನ್ಗೆ ಆಯ್ಕೆ ಅನ್ಕೊಂಡು ನಾನು ಇವನ್ನ ಬೇಡ್ಕೊಂಡ್ ಬಂದಿದ್ದ ನಾನು. ಇವನ್ನ ಇನ್ನು ಎತ್ತಿ ಹೇಳೋಕನ ಈ ಸುರ ಸುಂದರ ಅಂಗ್ನೆ ದುಂಡು ಬೆಂಕಿ ಹಾಕೋನ, ಇನ್ನು ಎತ್ತಿ ಬೆಂಕಿ ಹಾಕೋನ. ಹಾ, ನೀನ್ ದುಂಡು ನೋಡಿ, ದುಂಡ ದುಂಡು ನೋಡ್ಕೊಂಡು ಮದುವೆ ಆದ್ನಂತೆ ಇವಂದ. ಹೆಂಗ್ ಬೊಗಳ್ತಾವ ನೋಡು, ಮಾನ ಮರ್ಯಾದಂತೆ ನಿನ್ ಜನ್ಮಕ್ಕೆ ಬೆಂಕಿ ಹಾಕ. ಹಾ, ಥೂ, ನಿನ್ ಜನ್ಮಕ್ಕೆ ಬೆಂಕಿ ಹಾಕೋನೆ, ಇನ್ ಯಾಕೆ ಕೊಟ್ಟೋಗೋನೆ. ಇದ್ಯಾಕ್ರ ಅಲ್ಲಿ ಗಂಟೆ ಕೇಳ ಗಂಟೆ ಜಗಳಾಡ್ತಿದ್ದೀರಿ ಯಾಕೆ? ಏನಾಯ್ತು? ಹಾ, ಯಾಕೆ ಜಗಳಾಡ್ತಿದ್ದೀರಲ್ಲ ಬಿದ್ದಿ ನಿಂತ್ಕೊಂಡು? ಅಲ್ಲ ಕನಕ, ನಿಮ್ಮ ಹೊಟ್ಟೆಲಿ ಆ ಊಟನ ಮಾಡ್ದಂತೆ ದುಸು ದುಸು ಅಂತ ಓಡ್ ಬಂದೀವಿ. ಹಾ, ನಮ್ಮ ಹೊಟ್ಟೆನ ಬರ್ತಾನೆ ಟೀ ಕೊಡ್ಬೇಕು ಅನ್ಕೊಂಡು ಹೇಳ್ಬಿಟ್ಟು ಬಂದೆ ತಾನೆ. ಹಾ, ಬಂದು ಒಳ ಮೇಲೆ ಮಡ್ಗಿನಿ ಕನಕ ಟೀ ಸಪ್ಪ. ಹಾ, ಬೈತಾದೆ ಬೇಯೋದಕ್ಕೆ ಆಲೆ ಬಂದ ತಕ್ಷಣ ಹಚ್ಕೊತಾನಲ್ಲಕ್ಕ, ಕೂಕತಾವನ ಇಷ್ಟೆಲ್ಲ ರಂಪಾಟ ಮಾಡ್ಬಿಟ್ನಲ್ಲಕ್ಕ. ಬರೀ ಕಾಯ್ಸ್ಕೊಂಡು ಟೀ ಬರೋದಕ್ಕೆ ಬೇಯ್ತಾರೆ, ಟೀ ಲೋಟ ಬಿಟ್ಕೊ ಬರೋದಕ್ಕೆ ಈ ಥರ ರಂಪಾಟ ಮಾಡ್ತಾನಲ್ಲ ಈ ಗುಲಾಮ್ ನನ್ನ ಮಗ. ಸರಿ ಅಕ್ಕ, ನೀನು ಎತ್ತಿ ಬೇಕಂತ ಕೈ ಬುದ್ಧಿ ಕಲ್ತಾನಲ್ಲ, ನೀನು ಹಾಕ್ಬಿಟ್ ಬರೋನು, ತುರ್ಕೊಟ್ ಬರೋನು, ನೀನು ಯಾಕೆ ಕೊಟ್ಟೋಗೋನು? ಹಾ, ಏನಕ್ಕೆ ಹಿಂಗಾದ್ರೆ ಮಗ ಹಿಂಗಾಡ ಚಂದಪ್ಪ? ಜನ ಎಂದರು ಬಿದಿ ನಿಂತ್ಕೊಂಡು ಮಾತಾಡ್ತಾ ನಿಂತಿದ್ದೀರಲ್ಲ. ಹಾ, ಜನಗಳೆಲ್ಲ ಹಾಡ್ಕೊಳ್ಳಿ ಅಂತ ಹಿಂಗೆ ಬಿದಿಗೆ ಬಂದು ನಿಂತಿದ್ದೀರಾ. ಸಣ್ಣ ಪುಟ್ಟಕ್ಕೆ ಗಂಡರ್ತಿ ಅನ್ಸರ್ಸ್ಕೋಗ್ದಂತೆ ಸೋಸ್ಕೋಗ್ಬೇಕನಪ್ಪ. ನೀನೇನು ಹಿಂಗಾಡ್ರಿ? ಏಯ್, ನೀನು ಸರಿ ಇಲ್ಲ ತಕ್ಕೋತಾಗಿ.
ಅದಕ್ಕಕ್ಕ ಮನ ಮರದಿಲ್ವಾ ಈ ದರಿದ್ರ ಬಡ್ಡಿಗೆ ಒಂದು ಲೋಟ ಟೀ ಮಾಡಿ ಕೊಡಿಗೆ ಇಷ್ಟೆಲ್ಲ ಮಾತಾಡ್ತಾ ಅಂತವಳೆಲ್ಲ ಬೀದಿಲೆಲ್ಲ ರಂಪಾಟ ಮಾಡ್ಕೊಂಡು. ಹಾ, ದರಿದ್ರ ಬಡ್ಡಿಗೆ ಏನಕ್ಕ ಬಂದಿರೋದು? ಏನು ಬಂದಿದ್ದ ದೊಡ್ಡ ರೋಗ ಇವತ್ತು ಕೋಕ ರೋಗ ಬಂದಿದ್ದಕ್ಕ ಅವ್ರ ಜೊತೆ ತಿರಿಕ ಒತ್ತರಿಸನ ಗಂಟ ಟೀ ಕೂತವಳಲ್ಲ. ಈ ಬಡ್ಡಿಗೆ ಇನ್ನೇನು ಮಾಡಿ ದರಿದ್ರ ಬಡ್ಡಿಗೆ? ಇಷ್ಟೊತ್ತಾಯ್ತು ದನ ಬಂದು ಕಾಡು ಮೇಡೆಲ್ಲ ತಿರಿಕೊಂಡು ದನ ಕುರಿ ಮೇಯ್ಸ್ಕೊಬತ್ತೀವಿ. ಹಾ, ಈ ಬಡ್ಡಿಗೆ ಬಂದಿರೋದೇನು ರೋಗ?
ಆಯ್ತು, ಮಾಡ್ಕೊಡ್ತಾಳೆ, ಅನ್ಸರ್ಸ್ಕೊ ಹೋಗ್ರಪ್ಪ. ಅದಕ್ಕೇನು ಬಿದಿ ನಿಂತ್ಕೊಂಡಿದ್ರ ಹಂಗೆ ಜನ ನಂದರು ಹಿಂಗೆ ನಿಂತ್ಕೊಂಡ್ರೆ ನೀವು? ಹಾ, ಏಯ್, ಅವಳು ನಮ್ಮ ಮಟ್ಟಿಗೆ ಅರ್ಶಿನ ಶಾಸ್ತ್ರ ಐತಲ್ಲ ನಮ್ಮ ಅಣ್ಣಂದು, ಅಲ್ಲಿ ಬಂದಿದ್ಲಪ್ಪ. ಊಟನೂ ಉಣ್ಣಂತೆ ಒಂದೇ ಹೊಸ ಓಡ್ ಬಂದ್ಲು. ಹಾ, ನಾನು ಗಂಡ ಬರ್ತಾನೆ ಟೀ ಮಾಡ್ಕೊಡ್ಬೇಕು ಅಂದ್ಬಿಟ್ಟು ಒಂದೇ ಹೊಸ ಓಡ್ ಬಂದಳೆ. ನೀನೇನಪ್ಪ ಒಂದು ಅಷ್ಟಕ್ಕೇನು ಅನ್ಸರ್ಸ್ಕೊಳ್ಳಂತೆ ಬಿದಿ ನಿಂತಿದ್ದಿಲ್ಲ, ಇನ್ನು ಟೀ ಮಾಡೋದೇನು ಭಾಳ ಗೊತ್ತಾ? ಹಾ, ಜಲ್ದಿ ಮಾಡ್ಕೊಡ್ತಾಳಪ್ಪ. ಹಾ, ಒಂದು 5 ನಿಮಿಷಕ್ಕಾದ್ರೆ ಏನಾಗುತ್ತೆ ನಿಮಗೆ? ತಡ ಮಾಡ ಇಲ್ವಾ? ಏಯ್, ಹಿಂಗೆ ಬಿದಿ ನಿಂತಿದ್ಯಲ್ಲ, ಏಯ್ ಹೋಗೋಗು.
ನೀನೇನಕ್ಕ ಅವಳ ಕಡೆನೇ ಮಾತಾಡ್ತಿದ್ಯಲ್ಲ? ಹಾ, ಇವ್ಳು ಮಾಡೋ ಸರಿಯಾ? ಹಿಂಗೆ ತಿರ್ಕೊಂಡ್ ತಿರ್ಕ ಟಟ್ಟಿ ತಿರ್ಕೊಂಡು ಇದ್ಬಿಟ್ಟು ಸರಿ ಅಲ್ವಾ? ಹಾ, ಮನೆ ಉದ್ದಾರ ಆಯ್ತದೆ ಇವಳು ಈ ಥರ ನಿಂತ್ಕೊಂಡ್ರೆ. ಹಂಗೆ ಬೊಗಳ್ತಾ ನಿಂತಿದ್ದೆ ನೋಡಿ ಈಗ. ಉಚ್ಪಡ್ ನಾನೊಂಥರ ಉಚ್ಪಡೆದ ಸರಿಯಾಗಿ ಮಾಡ್ತೀನಿ ಇವ್ಳು ಬಡ್ಡಿಗೆ. ಈಗ ವಾಡ್ಯಾರ ಓಪನ್ ಮನೆ ಕೊಡಿಸ್ತೀನಿ ಅಲ್ಕ ಬಡ್ಡಿಗೆ ಈಗ. ಹಾ, ಇನ್ನೊಂದಕ್ಕೂ ಬರ್ಬೇಡ ಈ ಬಡ್ಡಿಗ. ಈ ಬಡ್ಡಿ ಓಡಿಸ್ಬಿಟ್ಟು ಇನ್ನೊಂದು ಮದುವೆ ಆದ್ರೂ ಪರವಾಗಿಲ್ಲ ನಾನು. ಹಾ, ಈ ಅಲ್ಕ ಬಡ್ಡಿಗೆ ಕೆಲಸ ಮಾಡೋಕ್ಕಾಗದ ಏನು ಮಾಡಕ್ಕೆ ಈ ಬಡ್ಡಿದಿ?
ಏನೋ ಇನ್ನೊಂದು ಮದುವೆ ಇದೆಯಾ ನೀನು ಕೇಳಾಗ? ಹಾ, ಕಟ್ಕೊಂಡವಳು ನನಗೆ ಏನು ತಂದಕ್ಕಾಯ್ತಲ್ಲ ನಿನಗೆ? ಏನು ಒಡವೆ ವಸ್ತ್ರ ಮಾಡಿಸಿ ಮಾಡಿಸಿ ಮಾಮ ಬಾಚಿ ಗುಡ್ಡೆ ಯಾಕೆ ಮಾಡ್ದವನೆ ಇಲ್ಲಿ ಎಲ್ಲ ಮನೆ ತುಂಬ ಹಡಕ್ ಮಾಡ್ದವನಲ್ಲ. ಅದಕ್ಕೆ ಇನ್ನೊಂದು ಮದುವೆ ಆಗ್ಬೇಕು. ಇನ್ನು ಎತ್ತಿ ಹಾಳಾಗವನು, ಇನ್ನು ಎತ್ತಿ ಬೆಂಕಿ ಹಾಕೋನು. ಹಾ, ಇನ್ನು ಹಾಕ್ಬಿಟ್ಟು ಬರೋನು ಯಾವಾಗಲೂ ಇದ್ರ ನನ್ನ ಮಗನ್ ತಾವು ಕಟ್ಕೊಂಡೆ ಸೀರೆ ತೊಟ್ಟಿಂದ ಬರೀ ಇದೇ ಆಯ್ತಲ್ಲ, ಬರೀ ಹೊಡೆದಾಡಿ ಹೊಡೆದಾಡಿ ನನಗೂ ಸಾಕಾಗೋಯ್ತಲ್ಲ. ಇದರ ನನ್ನ ಮಗನಿಗೆ ನನಗೆ ತಂದಾಯ್ತಲ್ಲ, ಇನ್ನೊಬ್ರು ಬೇರೆ ಬೇಕಂತ ಇನ್ನು ಎತ್ತಿ ಹೇಳೋದವನಿಗೆ, ಇನ್ನು ಎತ್ತಿ ಬೆಂಕಿ ಹಾಕೋನ್ಗೆ. ಹಾ, ಲೋಪ ನನ್ನ ಮಗನೇ, ಲೋಪ ನನ್ನ ಮಗನೇ. ಹಾ, ಏನ್ ಮಾಡಕ್ರ ನಿನಗೆ? ಏನ್ ತಂದು ಸಾಕಾಗಿದೆ ನಿನಗೆ? ಏನ್ ಸಾಕಾಗಿಲ್ಲ ನೀನು? ಏನ್ ತಂದು ಸಾಕಾಗಿದೆ ಅಂತ ನಿನಗೆ ಮಾಡಕ್ ನಾನು? ಹಾ, ಓಲಾ ಮಾಡ್ಕೊತೀನಲ್ಲ ನೀನು, ನಾನು ಮಾಡಿಕಿಲ್ಲ.
ಮಾಡಿಕ್ಕಾಗದ ಮೇಲೆ ಕರ್ದೋಗೋ ಬಡ್ಡಿ ಆಚೆಗೆ ನೀನು. ಇಲ್ಲಿ ಇರ್ಬೇಡ ನಾವು ನೀನು. ಓಣೆ ನಿಮ್ಮ ಅಪ್ಪನ ಮನೆಗೆ ಕರ್ದಿ ಗುಡ್ಸಟಿ ನೀನು. ಹಾ, ಮಾಡಿಕ್ಕಾಗದ ಮೇಲೆ ಎಣ್ಣೆ ಮಾಡಿಕ್ಕಿದ್ದೀಯ ನೀನು? ತಿನ್ಕೊಂಡು ತಿನ್ಕೊಂಡು ಅಟ್ಟಿದ್ಯಾ ನೀನು? ಕರ್ದೋಣೆ ಆಚೆಗೆ ಲೋಪರ್ ಬಡ್ಡಿ ನೀನು. ಅಟ್ಟಿಲಿ ಇರ್ಬೇಡ ನೀನು.
ನಾನು ಇಷ್ಟೆಲ್ಲ ಹೇಳ್ತಾ ಇದ್ರು ನಾಲ್ಕು ಬುದ್ಧಿ ಮಾತು ಹೇಳೋದಂತ ಬಂದೆ, ಇದೇನು ಇದು ಹಿಂಗೆ ಕಚ್ಚಟ ನಿಂತ್ಕೊತಿರಲ್ಲ? ಹಾ, ಮನ ಮರದಿಲ್ವಾ? ಏಯ್ ಹೋಗಿ ನಿಮ್ಮ ಎತ್ತಿ ಬೆಂಕಿ ಕೊರ, ಏನು ಸಣ್ಣ ಸಣ್ಣದಕ್ಕೂ ಬಿದ್ದಿ ನಿಂತಿರ್ರಿ. ಏಯ್ ನಾನು ಏನು ಅನ್ಕೊಂಡಿದ್ದೆ ಅಂತ ಒಬ್ಬಡು ನಿನ್ನ, ಇದೇ ನಿಂಗೆ ನಿಂತ್ಕೊತಿಲ್ಲ ಬಿದ್ದಿರಿ ಸಣ್ಣದಕ್ಕೂ. ಏಯ್ ಹೋಗು.
ನೀನೇನಕ್ಕ ನಮ್ಮ ಮಟ್ಟಿಗೆ ನಾ ಹೇಳಿಕ್ ಬರೋದು? ಹಾ, ನೀನೇನು ಹೇಳಿದ್ದು ಅಂತ ನಾನಂತ ಹುಚ್ಚಬಡಿಯದ ಮತ್ತೆ ನಮ್ಮ ಮನೆ ವಿಚಾರಕ್ಕೆ ನೀನೇ ಕಲೈಕೆ ಹೋಗಿ ನಿಮ್ಮ ಮನೆ ಕೆಲಸ ನೋಡ್ಕೊಂಡು ಹೋಗು ನೀನು. ಇಲ್ಲಿ ನಮ್ಮ ಮನೆ ವಿಚಾರ ಯಾಕೆ ಮಾತಾಡಿ ಬಂದಿ ನೀನು? ಹಾ, ನೀನೇನು ಮಾತಾಡೋ ಇದಿಲ್ಲ ಇಲ್ಲಿ. ಹಾ, ನಾನು ಹೇಳ್ತಿ ಉಂಟು, ನೀನು ಯಾಕೆ ಮಾತಾಡಿಲ್ಲಿ? ನಿನ್ ಕೆಲಸ ನೀನು ನೋಡ್ಕೋ ಹೋಗು.
ಅಯ್ಯೋ ಲೋಪ ನನ್ನ ಮಗನೇ, ನಾನೇಂದ ಮಾಡಿದೆ ನಿನಗೆ? ನಾನೇ ಮಾತಾಡ್ದೆ ಅಂತ ನಿನಗೆ? ನಾನೇನೋ ಒಂದು ಬುದ್ಧಿ ಮಾತಾಡೋದನ್ನಕ ಅಂತ ಬಂದ್ರೆ ಹಾ ಬಾಯಿ ಬಂದಂಗೆಲ್ಲ ಮಾತಾಡ್ತಿದ್ಯೆ. ನಿನ್ನ ಎರ್ತಿತ ಇಟ್ಕೋ ಲೋಪ ನನ್ನ ಮಗನೇ, ನೀನು ಬೊಗಳದ. ಹಾ, ನಂತ ಬಿಟ್ಕೊಬೇಡ ನೀನು. ಎರ್ತಿ ಬಂದು ಮಾತಾಡ್ತಾ ನಾನು ಮಾತಾಡ್ತಿದ್ದಿಲ್ಲ. ಹಾ, ನಂತವೆಲ್ಲ ಇಟ್ಕೊಂಡೆ ನಾನಂತರ ಸರಿದ ಮೊದಲೇ ನೋಡಿಲ್ಲ ನೀನುವೇ, ನಾನೇನು ಅಂತ ನಿನಗೆ ತೋರಿಸ್ಬೇಕಾಯ್ತದೆ ಲೋಪ ನನ್ನ ಮಗನೇ. ಹಾ, ನಾನು ಸುದ್ದಿ ಅಂತ ಮಾತಾಡಿ ನೀನು. ನಾನು ಎರ್ತಿತ ಮಾತಾಡಲವಲ್ಲನೆ, ನಂತವೆಲ್ಲ ಇಟ್ಕೊಬೇಡವಲ್ಲನೆ ಲೋಪ ನನ್ನ ಮಗನೇ, ಗುಲಾಮ್ ನನ್ನ ಮಗನೇ. ಹಾ, ನೀನು ಹಾಕೊಟ್ ಬರೋನೆ ಇದು ಬೊಗಳ್ತಾವನಿಲ್ಲಿ ನಂತವು ಎರ್ತಿತ ಬೊಗಳಂದ್ರೆ ನಂತ ಬೊಗಳು ಬೇಡ ನೀನು. ಆಮೇಲೆ ಸರಿ ಕೆಲಸ ಮಾಡ್ಬಿಡ್ತೀನಿ ನೋಡಿ ನಿನಗೆ, ಸರಿ ಮದುವೆ ಮರುವದಿ ಇಳಿಸ್ತೀನಿ ಲೋಪ ನನ್ನ ಮಗನೇ. ಅಕ್ಕ ಹೋಗಕ್ಕ ಕಡೆಗೆ. ಏಯ್ ಅವ್ರು ಸುಮ್ಮ ಮಾತಾಡ್ತಾರೆ ಅಂತ ನೀವು ಮಾತಾಡಿರಾ? ಏಯ್ ಹೋಗು, ನಮ್ಮ ಬಾವು ಸರಿ ಇಲ್ಲ ಅಂತ ಗೊತ್ತಿಲ್ಲ ನಿಮಗೆ, ನೀವು ಯಾಕೆ ಹೇಳಕ್ ಬಂದಿರಿ? ಏಯ್ ನಮ್ಮ ಮಾತು ಕೇಳಾರ ಅವರು, ಅವ್ರು ದೊಡ್ಡ ಮನ್ಸಲ್ವಕ್ಕ, ನಮ್ಮ ಮಾತು ಕೇಳಾರ? ಏಯ್ ನಡಿ ಅಕ್ಕ ನಡಿ, ಹೋಗದ ಹೆಂಗಾರ ಮಾತಾಡ್ತಾ ನಿಂತ್ಕೊಳ್ಳಿ ಬಿದಿರಿ ಮಾನ ಮರದಿಲ್ದಿರೋರಂಗೆ. ಏಯ್ ನಡಿಯಕ್ಕ ಹೋಗದ. ಅಕ್ಕ ಅವ್ನು ಬುದ್ಧಿ ಇಲ್ಲ ಅಂದ್ರೆ ನಿಮ್ಗೆ ಬುದ್ಧಿ ಇಲ್ವಾ? ಅವ್ನಿಗೆ ಎಷ್ಟು ಬುದ್ಧಿ ಹೇಳಿದ್ರು ಅಷ್ಟೇ, ಅವ್ನಿಗೆ ಮಾನ ಇಲ್ಲ ಮರುವುದಿಲ್ಲ, ಎಲ್ಲ ಬಿಟ್ಬಿಟ್ಟು ಬಿದ್ದಿ ನಿಂತವನೆ, ನಾಯಿನ ಬೊಗಳ್ತಾ ನಿಂತವನೆ, ಮರೀತಿದ್ದವನಿಗೆ ಮಾನ ಇದ್ದವನಿಗೆ. ಹಾ, ಬಾಯಿಗೆ ಬಂದಾಗೆಲ್ಲ ಬೊಗಳ್ತಾ ನಿಂತವನೆ. ಹೋಗಕ್ಕ ಅವ್ನು ಹುಚ್ಚಿಡಿಸ್ಬಿಡ್ತಾನೆ ಅಷ್ಟೇ, ಅವ್ನ ಜೊತೆ ಬೊಗಳ್ತಾ ನಿಂತ್ಕೊಂಡ್ರೆ. ಹೋಗಕ್ಕ ಬೇಜಾರು ಮಾಡ್ಕೋಬೇಡ. ನಂತವಿನ ಬೊಗಳೋನು ನಿಂತ ಬಿಟ್ಕೊಳ್ಳೋವಲ್ಲನೆ, ನಂತವಿನ ಇಟ್ಕೊಳ್ಳೋದವನು ಬೊಗಳದಲ್ಲನೆ. ಹಾ, ನಾನೆಲ್ಲ ಒಂದು ನಾಲ್ಕು ಬುದ್ಧಿ ಮಾತು ಹೇಳ್ದ ಅಂತ ಬಂದ್ರೆ ಬಾಯ್ನ ಬೊಗಳ್ತಾನೆ ನಾಯಿ ನಂಗೆ, ಮನೇಲಿ ಅವನಿಗೆ ಬರೋದೇ ಅವನಿಗೆ, ನಾ ಕೊಟ್ಪರೋನ್ಗೆ ದುಡ್ಡು ಕೊಟ್ಪರೋನ್ಗೆ. ಹಾ, ನನ್ನ ಬಾಯ್ ಸೇದಕ್ಕ ಹೆಂಗ್ ಮಾತಾಡ್ತಾನೆ ನೋಡು, ಹೆಂಗಂತಾನೆ ನೋಡು ಲೋಪ ನನ್ನ ಮಗ.
ಹಂಗೆ ಬೋಳ್ತಾ ನಿಂತಿದ್ದೀನಿ ನೋಡಿ ಈಗ ಬೀದಿಲಿ, ಹೆಂಗ್ ಮರ್ಯಾದೆ ಇಳಿಸ್ತೀನಿ ಅಂತ ಗುಡ್ಸಟ್ ಬಡಿಗೆ. ಹಾ, ಎಲ್ಲ ನೋಡ್ಲಿ ಅಂತವ ಮರ್ಯಾದೆ ಕಳಿಕೆ ಅಂತಾನೆ ಉಟ್ಬಿಟ್ಟವಳೆ ಇದು ಲೋಪರ್ ಬಡ್ಡಿ ಕಟ್ಕೊಂಡ್ ತೊಟ್ಟಿಂದ ಈಗ ಬಡಿತಾವ ಹೊಡೆದಾಡಿ ಹೊಡೆದಾಡಿ ಸಾಕಾಯ್ತು. ಈ ಗುಡ್ಸಟ್ ಬಡಿಗೆ ಎಷ್ಟು ಅಂತ ಮಾತಾಡ್ನೆ ಅಂತಾನೆ, ಎಷ್ಟು ಅಂತ ಹೋಗಿನೇ. ಹಾ, ಮಾನ ಮರ್ಯಾದಿಲ್ಲ ಅಂತ ತಿರ್ಕೊಂಡು ನಿಂತಳು ಅಟ್ಟಟಿಯ ಲೋಪರ್ ಗುಡ್ಸಟಿ ಲೋಪರ್ ಬಡ್ಡಿ ತಂದಿ.
ಲೋ ಎಂತ ಮಾತಾಡಿ ನೀನು ನನಗೆ? ಏನು ಮಾತಾಡಿ ಅಂತ ನೀನು? ಏನು ಮಾತಾಡಿಲ್ಲ ನೀನು? ಹಾ, ಎಂತ ಸಾಕಾಗಿದೆ ನೀನು? ಏನು ಮಾತಾಡಿ ಅನ್ಸುದ್ಯಾ ನೀನು? ಮಾಡ್ಕೊಂತಿಲ್ಲ ನಿನ್ಗೆ ಎಲ್ಲ ದೊಡ್ಡ ರೋಗವ? ಹಾ, ಮಾಡ್ಕೊಂತೀನಿ ಕೈ ಬಿದ್ದದ ಕಾಲು ಬಿದ್ದದ. ಹಾ, ಪಕ್ಕದ ಮನೆ ನೋಡ್ಲಾ ಒಣ ಹೆಂಗೆಲ್ಲ ಹೆಲ್ಪ್ ಮಾಡೋದು, ಅವಕ್ಕನಿಗೆ ಹೆಂಗ್ ಕಂಡಿರ್ತೀರ ಅನ್ಸಸ್ಕೊಯ್ತಿದಾರಲ್ಲ, ನಿನ್ನಂಗೆ ಬಿದ್ದಿಲ್ ಬಂದು ಬೊಗಳ್ತಾ ನಿಂತಿದ್ದಾರ ಮನೇಲಿದಾರ ನಿನಗೆ ಗುಲಾಮ್ ನಮ್ಮ ಮಗನೇ. ಹಾ, ಏನು ಬಸ್ ಅಂತ ಮಾತಾಡ್ತಾ ಇದ್ದಿಲ್ಲ, ಹೋಗಿ ಕಾಯ್ಸ್ಕೊಂಡು ಕುಡಿಲ್ಲ ನಿನ್ಗೆಲ್ಲ ಕೈ ಇಲ್ವಾ ಕಾಲಿಲ್ವಾ? ಹಾ, ಹೋಗಿ ಮಾಡ್ಕೊಂಡು ಕುಡಿ. ಹಾ, ನಿನ್ ನಾ ಮಾಡಿ ಕೈ ಕೈ ಕೊಡ್ಬೇಕಾ? ಕಾಯ್ಕೊಂಡು ಕೂತ್ಕೊಳ್ಳಿ ಕೈ ನಿನಗೆ ಇಂತಂತ ಸಾಕೊಂಡು ಅನ್ಬಿಟ್ಟು ಇವ್ನಿಗೆ ಬಿದಿಲೆ ಇಟ್ಕೊಂಡು ನಿಂತ್ಕೊಂಡ್ರಂತೆ ಮಾಡ್ಕೊಂಬಂದು ನಿನ್ನ ಎತ್ತಿಗಳವನಿಗೆ, ನಿನ್ನ ಎತ್ತಿ ಬೆಂಕಿ ಹಾಕೋನ್ಗೆ, ನಿನ್ನ ಹಾಕೊಟ್ ಬರೋನ್ಗೆ, ತುರ್ಕೊಟ್ ಬರೋನ್ಗೆ, ದರಿದ್ರ ನಮ್ಮ ಮಗನಿಗೆ ಥೂ ನೀನೆ ಕೊಟ್ಟವನೇ ಹೋಗು. ಈ ದರಿದ್ರ ನಮ್ಮ ಮಗನ ಮದುವೆ ತೋಟಿಂದ ಇದೇ ತರ ಬಂದ್ಬಿಟ್ನಲ್ಲ, ಕಾಲ ಮುಟ್ಟಿಂದ ಏನು ಹಾಕೊಟ್ ಬರೋಣ ನೀನು ತುರ್ಕೊಟ್ ಬರೋನ್ಗೆ ಕಟ್ಕೊಂಡ್ ತೊಟ್ಟಿಂದ ನೀ ಹಾ, ಬರೀ ಯಾವಾಗಲೂ ಬರೀ ಬೊಗಳ್ತಾನೆ ಇರ್ತಾನೆ ಬೊಗಳ್ತಾನೆ ಇರ್ತಾನೆ, ಏನು ಬಾವಳಿ ಬಂದೋಗ. ಹಾ, ಏನಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಹಾ, ಈ ವಿಡಿಯೋ ಹೇಗನ್ನಿಸ್ತು ಅಂತ ಹೇಳ್ರಪ್ಪ. ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ, ಹೆಚ್ಚು ಹೆಚ್ಚು subscribe ಆಗಿ. ಎಲ್ಲರಿಗೂ ಧನ್ಯವಾದಗಳು ಕಣ್ರಪ್ಪ.